ಹಾಯ್ ಫ್ರೆಂಡ್ಸ್, ಎಲ್ಲೋ ಇದು ಬಂದುಬಿಟ್ಟು ಏಪ್ರಿಲ್ ಲೆವೆಂತ್ದು. ಸಾರಿ, ಲೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಫುಲ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ನಾವು ಬಂದುಬಿಟ್ಟು ಯಾವ ಜಾಗಕ್ಕೆ ಹೋಗಿದ್ವಪ್ಪ ಅಂದರೆ ಶಂಖ ಮತ್ತು ಕಪ್ಪೆ ಚಿಪ್ಪಿನ ಮ್ಯೂಸಿಯಂ ಇದು. ಇದ್ರದ್ದು ಓಪನಿಂಗ್ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಓಪನ್ ಇರುತ್ತೆ.
ಹಂಗ ಇದೇನೇನು ಮ್ಯೂಸಿಯಂ ಅಂತ ರಿಯಲ್ ರಿಯಲ್ ಏನು
ಸೊ ಒಬ್ಬರಿಗೆ ಟಿಕೆಟ್ ಪ್ರೈಸ್ ಬಂದುಬಿಟ್ಟು ಸಿಕ್ಸ್ಟಿ ರುಪೀಸ್ ಇರುತ್ತೆ. ಇದು ತುಂಬಾ ಚೆನ್ನಾಗೈತೆ.
ರಿಯಲ್
ಇದು ಬಂದು ಮೈಸೂರಲ್ಲಿರೋದು. ಸೊ ನೀವು ಕೂಡ ಹೋದಾಗ ಒಂದ್ಸಲ ವಿಸಿಟ್ ಮಾಡಿ. ಏನೇನೆಲ್ಲ ಇರುತ್ತೆ ಅಷ್ಟು ಕೂಡ ವೀಡಿಯೋನ
ಇಲ್ಲ, ನಿಮ್ದು ಟಿಕೆಟ್
ಅಯ್ಯೋ ಪರವಾಗಿಲ್ಲ ಬನ್ನಿ, ಅಂದ್ರೆ ಎಲ್ಲ
ಮಾಡ್ಕೊಂಡಿದ್ದೀನಿ, ನೋಡಿ ನೀವು ಕೂಡ.
ಇಲ್ಲ, ಇರ್ಲಿ ಪಾಪ, ನೀನು ಏನಕ್ಕೆ.
ತೋರಿಸ್ತೀವಿ ಅನ್ಬೇಕಾದ್ರೆ.
ನಾವು ಹಂಗೆ ಒಳಗಡೆ ಹೋಗ್ಬೋದು, ಟಿಕೆಟ್ ತಗೋತಾ ಹೋಗ್ಬೇಕಾ? ಏ, ಎಲ್ಲದಕ್ಕೂ ಅವ್ರದ್ದೇ ಇರೋದು. ಗಣಪತಿ ಬಪ್ಪ ಮೋರಿಯ ನೋಡಿ ಹಿಂಗೆ.
ನೀರು ಬಿಡಲ್ಲ ಗಣೇಶನ ಅದು.
ಹಾ, ಯಾಕೋ
ಏ ಇಲ್ಲ ಬೈ, ಅದು ಇದೊಂದು.
ಗೊತ್ತಾಗಲ್ಲ. ನನ್ನ ಹತ್ರ ಐತೆ ಮಣ್ಣಿಂದು, ಅದು ನೀರು ಹಾಕ್ಬಿಟ್ಟು ಇದು ಮಾಡಿದ್ರೆ ಏನ್ನ
ಒಂದ್ ಸ್ವಲ್ಪ ತಾಜ್ ಮಹಲ್.
ಡ್ಯಾನ್ಸ್ ಮಾಡು.